ಕಿರೀಟ್ ಟ್ರೀಟ್ ಮಾಡ್ಕೊಳ್ಳಂಗಿಲ್ಲ ಕಿರೀಟ್ ಕಸಿಪು ರಾಜ ಆತ ನಿನ್ನ ತಂದೆ ಒಂದು ಪತ್ರದಲ್ಲಿ ನೋಡು ನೀನು ಹರಿಯ ನಾಮಸ್ಮರಣೆ ಮಾಡ್ತಿರಬೇಕಾದ್ರೆ ಕೋಪ ಬಂದಾತ ಕೇಳತಾನೆ ಪ್ರಹಲ್ಲಾದಾ ನಾನು ಅದಿರಿನಲ್ಲಿ ಹರಿಯ ನಾಮಸ್ಮರಣೆ ಮಾಡಬೇಡ ಅಂದ್ರು ಮೊದಲ ಅದನ್ನೇ ಅದೇನ್ನೇartifactIdೋ ಅಂತಾನೆ ಆಗ ನೀನು ಮಾತಾ ಇದೆ ಕೈತನ ನೀನು ಇದೆ ನೀನು బా మాటర్ బైపర్ మరియిల్లాపా అని తురన్ మరిద్యోలేనాపా అంటే మత్ల పద అర్థరలా సకి సకి మా బారు మా సకి కయ్యరే ముగిలాయపా నిన్ను మా కుడుదుమంది శివ తటగా తటగా ఏను శివ తటక అంటా ಇವತ್ತು ಪೌರಾಣಿಕ ನಾಟಕ ಸ್ಟೇಜ್ ಸ್ಟೇಜೆಲ್ಲ ಹತ್ರ ಸಿಗಲಿಯಿಂದ ಸಾರಿಸಿ ಪೂಜೆ ಇಟ್ಕೊಂಡಿವಿ ಇಂಥದ್ರೊಳಗೆ ಮಡಿ ಹುಡಿಯಿಂದ ಇರೋದನ್ನು ಬಿಟ್ಟು ಕುಡಿದು ಬಂದಿಲ್ಲಪ್ಪ ಪುಣ್ಯಾತ್ನ ನೋಡು ರಂಗಭೂಮಿ ರಣಭೂಮಿ ರುದ್ರಭೂಮಿ ಇವು ಮೂರನ್ನು ಪಾವಿತ್ರ್ಯತೆಯಿಂದ ಕಾಪಾಡಿಕೊಂಡು ಹೋಗಬೇಕಾಗದು ನಮ್ಗೆ ಕರ್ತವ್ಯ ಅಂತಾದ್ರು ಹೋಗಿ ಕುಡಿದು ಬರಬಾರ್ದು ಕೇಳಿಬಿಡು ಮಾತೆಲ್ಲ ಬರ್ಬೋದು ಮನೆಗೆ ತಾನೆ ಮನೇಲಿ ಮಾತಾ ಪದೇ ಪದೇ ಕೇಳ್ತಾನೆ ಹಾಗಾದರೆ ಎಲ್ಲಿ ತಾನೇ ಆಗಿನ್ನ ಹರಿ ನಿನ್ನ ಮಾತೇನು ಹೇಳು ಐದನೇ ಮಾತು ಐದು ಮಾತು ಅಲ್ಲಿದ್ದಾನೆ ಎಲ್ಲಿದ್ದಾನೆ ಅಲ್ಲಿ ಸರ್ವಾಂತರ ಯಾಮಿ ಆದ ಆ ನನ್ನ ಹರಿ ಈ ಡೈಲಾಗ್ ಅಲ್ಲಿ ಇದ್ದಪ್ಪ ನಾಟಕಿ ನೋಡು ಮದುವೆ ಆತ ಕೇಳ್ತಾನೆ ಆ ನಂತರ ಆ ಹರಿಯು ಈ ಕಂಬದಲ್ಲಿ ಇದ್ದಾನೆ ಇದ್ದಾನೆ ಅಪ್ಪಾಜಿ ಇದು ನನ್ ಕೈತಲ್ಲ ಈ ಕಂಬದಲ್ಲಿ ಇದ್ದಾನೆ ಅಲ್ಲಿ ಇದ್ದಾನೆ ಅಪ್ಪ ನಿನ್ನನ್ನು ಒಂದು ಕಂಬ ಮಾಡಿರ್ತಾನೆ ಈ ಕಂಬದಲ್ಲಿ ಇದ್ದಾನೆ ಈ ತಂದು ಬಿಡಪ್ಪ ಈ ಹಾಡಿ ಮಂಗಲ ಆಯ್ತಾ ಹೋಗು ಮೊದಲೇ ಬಿಡದ್ ಬಿಟ್ಟು ಈ ಡ್ರೆಸ್ ಗಳನ್ನ ಕಳೆದಿಟ್ಟು ಸ್ನಾನ ಮಾಡಿ ಮತ್ತೆ ಡ್ರೆಸ್ ಧರಿಸ್ಕೊಂಡು ಆ ಕಾರ್ನರ್ ನಿಂತಿರು ನಾನು ಕೂಗ್ತೀನಿ ನೀನು ಬರ್ಬೇಕು ಬಂದ ತಕ್ಷಣ ಒಂದು ಹಾಡನ್ನ ಹಾಡ್ತಾ ಬರ್ಬೇಕು ನಾನು ಬರೆದು ಕೊಟ್ಟಿದ್ದೀನಿ ನೆನಪಿದೆ ತಾನೇ ಹಾಡನ್ನ ಹಾಡ್ತಾ ಬರಬೇಕು ಆಯ್ತಾ ಹೋಗು ಬರುವ ಸಮಯ ಹೋಗು ಹೋಗು 哼 <noise> मुश्किल मुश्किल है है दिल लगता राजा जी राजा रवि कोटि तेजा राजा महाता हिरण्य कठकू महाप्रभु बहुपरा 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 नाटक शुरू माझा माथाड मुस्ती राजन मात माताडू. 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 ए, राजन मान शुरू मार्के कै कर्नाटकदा ఈ కాలు మహారాష్ట్రదా ఆస్తి ఈ దరడు తమిళనాడి ఆస్తి హింమ మీరు కొట్టు నిన్నవ్ మాతాడు రాజ మాత మాట్ రాజ మాత అది యాదైతే నన్ను మొదలె మాత ఏ మొదలె మాతీల్ హలో ನಮ್ಮ ಮಾತು ಬಾಯ್ಪಟ್ಟು ಮಾಡ್ಬೇಕಾದ್ರೆ ಇಡೀ ಬಾಳಿ ತೋಟನೇ ಹಾಳು ಮಾಡಿರಿಪ್ಪ ಒಂದೇ ಮಾತೆ ಗೊತ್ತಿಲ್ಲ ಅಂದರೆ ಹ್ಯಾಂಗಿದ್ರು ಮಾತಾಡಿ ನೋಡು ಮಂತ್ರಿಗಳ ಎಲ್ಲವೂ ಸಿದ್ಧವಾಗಿದೆ ಅಂತ ಅಲ್ಲಿ ಓ ಇಷ್ಟಲ್ಲ ಹಾಂ ಎಲ್ಲ ಸಿದ್ಧ ಆಗತಿ ಹ್ಞೂ ನಾಲ್ಕು ಗಾಲಿ ಪಂಚರ್ ಆಗ್ಯಾವ ಆ ಹುಸಿನ ಕೊಡ್ತೀನಿ ಅವ ಮಾಡ್ಕೊಂಡು ನಾಳಿಗೆ ಬರ್ತೀನಿ ಅನ್ನ ಇವತ್ತೊಂದು ಅನ್ನ ಸಾಂಬಾರು ತಿಂದು ಸೊಳ್ಳಿ ಇಲ್ಲೇ ಬೀಳುದಂತೆ ಏಯ್ ರಾಜನ ಅಲ್ಲಿ ಒಂದು ಸ್ವಲ್ಪ ಗಂಭೀರವಾಗಿ ಕೇಳು ಮಂತ್ರಿಗಳೇ ನಾ ತೋರಿಸ್ತೀನಿ ನೋಡಿ ಮಂತ್ರಿಗಳೇ ಎಲ್ಲವೂ ಸಿದ್ಧವಾಗಿದೆಯೇ ಇಷ್ಟೈತಪ್ಪ ಸಮಾಜ್ ತಗೊಂಡಿ ಮಾಡಿ ರಾಜನ ಪಾತ್ರ ನಾ ಮಾಡ್ಬೇಕಾ ಈ ಮೈಕಟ್ಟಿಗೆ ಈ ಡ್ರೆಸ್ಸಿಗೆ ನೀನೇ ರಾಜನ್ ಪಾತ್ರ ಮತ್ತು ಮತ್ತೆಲ್ಲ ನನಗೆ ಹಾಕಿ ಬಿಡು ನೋಡು ಮೊದ್ಲೇ ಉದಿನ್ ಕಡ್ಡಿ ಇದ್ದಂಗದಿನಿ ಅದೀನಿ ಮ್ಯಾಲಿನ ಪುಡಿ ಉದುರಿ ಬಿತ್ತು ಬರೆಯ ಕಡ್ಡಿ ಹಾತು ಉಳಿತೀನಿ ಅದು ದೇವರಿಗೂ ಬೆಳಗಂಗಿಲ್ಲ ಹೆಣ್ಣಕ್ಕೂ ಬೆಳಗಂಗಿಲ್ಲ ಬ್ಯಾಡೋಯ್ಯಪ್ಪ ನೀನೇ ರಾಜ ನಾನೇ ಮಂತ್ರಿ ಮಾತಾಡು ಮಂತ್ರಿಗಳೇ ಮಂತ್ರಿಗಳೇ ಅಪ್ಪಣೆ ಮಹಾಪ್ರಭು ಎಲ್ಲವೂ ಸಿದ್ಧವಾಗಿದೆ ಪ್ರಭು

ನಿಮಗೆ ಬರದೇ ಇದ್ದರೂ ಬಂದಿದೆ ಅಂತ ಹೋಗ್ತೀರಾ ನನ್ನ ಮೇಲೆ ನಿಮಗೆ ಅನುಮಾನವೇ ಅನುಮಾನವೇನು ಬಂತು ಬೆತ್ತಳನ ಆಸ್ಥಾನದಿಂದ ಅರಿ ಆದಿಲಶಿಯ ಯುದ್ಧದವರೆಗೂ ಈ ಸಂಸ್ಥಾನಕ್ಕೆ ಮಂತ್ರಿಯಾಗಿಯೇ ವರ್ತಿಸಿದ್ದೇನೆ ಅಷ್ಟು ತಿಳಿಯಲಾರನೇ ನನ್ನ ಮೇಲೆ ನಿಮಗೆ ಅನುಮಾನವಿದ್ದರೆ ನಾ ಕೂತಿರುವ ಜಾಗವನ್ನು ನೋಡ್ಕೊಂಡು ಬನ್ನಿ ಮಹಾಪ್ರಭು ಇದರಲ್ಲಿಯೂ ನಿಮ್ಮ ಚಾಣಾಕ್ಷತನ ತುಂಬಿಕೊಂಡಿದೆ ಅದು ಹೇಗೆ ಯಾರೋ ಕುಂತು ಎಂದು ತೋರಿಸುವ ಭಾವ ಅಲ್ಲ ಅಷ್ಟು ದಿನನಿತ್ಯ ಸೇವನಿಗೆ ಹಣ್ಣು ಹಂಪಲ ನೀವೇ ನಿಜ ಊಟ ಉಪಹಾರ ನೀವೇ ನೀಡುತ್ತಿರೋ ನಿಜ ರಾಜಮಾತೆಯ ಆಜ್ಞೆಯಂತೆ ಪಾಕಶಾಲೆಯ ವ್ಯವಹಾರವೆಲ್ಲ ನಾನೇ ನೋಡಿಕೊಳ್ಳುತ್ತೇನೆ ಇದೇನು ಆಶ್ಚರ್ಯ ಅಂದ ಮೇಲೆ ನಂದ್ಯಾವ್ದೋದೋ ಪ್ರಭು ಕುಂತು ಎದ್ದಾದ ಮೇಲೆ ಅದರ ಮೇಲೆ ರಾಜ ಮುದ್ರೆ ಒತ್ತಿ ಬಂದಿರ್ತೀರಾ ಇಲ್ಲ ಆಧಾರ್ ನಂಬರ್ ಹಾಕಿರ್ತೀರಾ ಏನು ಮುಳ್ಳ ಹಂದಿ ಅಂತವನ ನಾನು ಹೋಗಿ ನಿನ್ ಯಾವ್ದು ಮತ್ತೊಬ್ರು ಯಾವ್ದು ನೋಡ್ಕೊಂಡು ಅಂದ್ರೆ ಮಂತ್ರಿ ಪಾರ್ಟ್ ಬಿಟ್ಟು ನಾ ಹಂದಿ ಪಾರ್ಟ್ ಮಾಡ್ಯ ಹುಡುಗಾಡ್ ಏನೇನು ತಿಂದಿರ್ತೀಯೋ ಯಾರಿಗ ಯಪ್ಪ ನಾಳೆ ನೀರ್ ತರ ಇದ್ದಿಲ್ಲ ಅಲ್ಲೇ ಹಸಿ ಹುಲ್ಲಿರ್ತೈತಿ ಮಂತ್ರಿಗಳೇ ಅಪ್ಪನೇ ಮಹಾಪ್ರಭು ನಮ್ಮ ಕುಣ್ಣಿ ಮರಿಯನ್ನು ಮಾಡಿಕೊಳ್ಳಿ ಯಾವ ಕುನ್ನಿ ಮರಿಯಪ್ಪ ಏನ್ ಬಿಡಾಡಿ ನಾಯಿ ಕುನ್ಯೋ ಸೆಷನ್ ನಾಯಿ ಕೊನ್ಯೋ ಇದ್ದು ಒಂದು ಕರಿ ನಾಯಿ ಮೇ ಕೊಂದು ಹಾಕಿದ್ರೆ ಅಪ್ಪ ಕುಣ್ಣಿ ಮರಿ ಅಲ್ಲಪ್ಪ ಅದು ನಮ್ಮ ಅರಸು ಕುಮಾರನನ್ನು ಬರ ಮಾಡಿಕೊಳ್ಳಿ ಅಂತ ಅರಸುಕುಮಾರಂತೆ ಅರಸುಕುಮಾರ ಅರಸುಕುಮಾರ ಅನ್ನಲಿಕ್ಕವೇನ ನಾನು ಹುಟ್ಟಾನ ಯಾರಿ ಗೊತ್ತು ಅಪ್ಪ ಅಮ್ಮ ನೀನು ಹುಟ್ಟಾನೋ ಇಲ್ಲ ನೀ ಅವನೇ ಹುಟ್ಟಿಯೋ ಇಬ್ಬರು ಕೂಡಿ ನನಗೆ ಹುಟ್ಟಿದ್ಯೋ ಎಲ್ಲಿಗೆ ತಂದು ಹಚ್ಚಿದ್ ಅಪ್ಪ ಮಾತಾಡೋ ನಮ್ಮ ಅರಸುಕುಮಾರನನ್ನು ಬರಮಾಡಿಕೊಳ್ಳಿ ಐತೆ ನಾವು ನಿಮ್ ಹುಟ್ಟೇನೆ ಇಬ್ಬರು ಕರೆಕ್ಟ್ ಮಾತಾಡ್ತೀನಿ ಈಗ ಮಂತ್ರಿಗಳೇ ಅಪ್ಪಣೆ ಮಹಾಪ್ರಭು ಕುಮಾರನು ಈಗಲೇ ಬರ ಮಾಡಿ ಅಪ್ಪಣೆ ಮಹಾಪ್ರಭು ಯುವ ಪ್ರಹ್ಲಾದ ಕುಮಾರ್ ರೇ ತಮ್ಮ ಪಿತಾಸಿರಿಯವರು ತಮ್ಮನ್ನು ಕಾಣಬೇಕಂತೆ ಹೀಗೆ ಚಿತ್ತೈಸಬೇಕು ಹೀಗೆ ಚಿತ್ತೈಸಬೇಕು ಹೀಗೆ ಚಿತ್ತೈಸಬೇಕು ಎಷ್ಟೋ ದಿನ ಇಲ್ವಲ್ಲಿ ನಿಮ್ಗೆ ಯಾವ ಹಾಡು ಹೇಳುತ್ತಪ್ಪ ಶುರು ಮಾಡಿಬಿಟ್ಟಲ್ಲ ದಿನ ಇಲ್ಲೇ ಇರ್ತಿ ಬಾಡಿಗೆ ಮನೆ ಸೋರ ಕಚ್ಚೈತಿ ಹೊಸ ಮನಿ ಕಟ್ಸಕ್ ತಗಡಿಲ್ಲ ಹೇ ನಿನಗೆ ಹೇಳಿದ ಹಾಡು ಯಾವುದು ನಾರಾಯಣ ಸತ್ಯನಾರಾಯಣ ನಾರಾಯಣ ನಾರಾಯಣ ಇದೈತಿ ನಾರಾಯಣ ಇದು ಐತಿ ಹಾ ಹಾಂ ಹಾಡು ನಾರಾಯಣ ನಾರಾಯಣ ಸತ್ತ ನಾರಾಯಣ ಸತ್ತ ನಾವ್ ಸತ್ತನು ಓಯ್ಯಪ್ಪ ನೋಡ್ರಿ ಅವ್ನು ಹೂವಿನ ಮಾಲೆ ತಗೊಂಡು ಮಣ್ಣರಿ ಮಾಡಿ ಬರ್ರಿ ಏ ಸತ್ತ ಅಂತ ಹೇಳಪ್ಪ ಹರಿ ನಾರಾಯಣ ಅಂದ್ರೆ ಯಾರು ಪರಮೇಶ್ವರ ಆತನಿಗೆ ಹುಟ್ಟು ಸಾವುಗಳಿಲ್ಲಪ್ಪ ಅಂತ ಅವನಿಗೆ ಸತ್ತ ಅಂತ ಏನು ಕಂಡ ಆಗಲ್ಲಪ್ಪ ಸತ್ಯ ಮಧ್ಯಾಹ್ನ ಬಾಲ ಐತಿ ಆಯ್ತು ನಾರಾಯಣ ಸತ್ಯ ನಾರಾಯಣ ನಾರಾಯಣ ಹರಿ ನಾರಾಯಣ ಪ್ರಹ್ಲಾದ ಅಪ್ಪಾಜಿ ನಿನಗಷ್ಟು ಸಾರಿ ಹೇಳ್ತೇನೆ ನಾನು ಆ ಹರಿಯ ನಾಮ ಸ್ಮರಣೆ ನಾನು ಬಂದು ಮಾಡಬೇಡಂದ್ರು ಅಯ್ಯ ಮುಳ್ಳಿ ಅದನ್ನ ಹಾರ್ತಿದ್ದೀನಿ ಆಹಾ ತೊಗಲನ ಕಾಲ್ ಮರಿ ಏನು ಶುರು ಮಾಡಿರು ಪೌರಾಣಿಕ ನಾಟಕಗಳು ಕಾಲ್ ಮರಿ ಆಯ್ಪ ಅಲ್ಲಿ ಏನೈತಿ ಹ್ಞೂ ಪದೇ ಪದೇ ನನ್ನ ಎದುರಿನಲ್ಲಿ ಹರಿಯ ನಾಮಸ್ಮರಣೆ ಮಾಡಿ ನಮ್ಮ ಕೋಪಕ್ಕೆ ದಾರಿ ಮಾಡಿ ಕೋಪಕ್ಕೆ ದಾರಿ ಇಲ್ಲ ಏ ಇನ್ನೇ ಮಾಡಲಿ ಬಸುಡಿಕೆ ಯಾಕಲೆ ಪಿಂಡ್ರಿಕೆ ಸಾಕೋ ಯಪ್ಪ ನೀವ ಬಸುಡಿಕೆ ನೀ ಪಿಂಡ್ರಿಕೆ ನಾ ಏಳು ಮಿಂಡ್ರಿಕೆ ಮಾಡ್ತೀನಿ ಹಾಂ ನಾರಾಯಣ ಸತ್ಯ ನಾರಾಯಣ ನಾರಾಯಣ ಹರಿ ನಾರಾಯಣಿ ನಿನಗೆಷ್ಟು ಸಾರಿ ಹೇಳ್ತೇನೆ ನಾನು ಹರಿಯ ಸ್ಮರಣೆ ನಾನು ಮಾರುಕಟ್ಟ್ರು ಹಳ್ಳೆ ಒಳ್ಳೆ ಅದನ್ನು ಆ ನಮ್ಮ ಕೋಪಕ್ಕೆ ದಾರಿ ಮಾಡುವೆ ಅಪ್ಪಾಜಿ ಸೃಷ್ಟಿಕಾತನಾದ ಹರಿಯ ಸ್ಮರಣೆ ಪುಣ್ಯಕ್ಕೆ ದಾರಿ ಅಂದಾಗಿ ಕೋಪ ಬೇಕೆ ಮಂತ್ರಿಗಳೇ ನನ್ನ ಮುಂದಿನ ಡೈಲಾಗ್ ಏನು ಸುಡುಗಾಡ ಶುಂಠಿ ಬೇರೆ ಇರ್ತೈತ ಸಿಟ್ಟಿನಿಂದ ಹರಿ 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 ಎಲ್ಲಿದ್ದಾನೆ ಆ ನಿನ್ನ ಹರಿ ಆಯ್ತು ಸಿಟ್ಟಿನಿಂದ ಹರಿ ಹರಿ ಏನು ಶುರು ಮಾಡಿರು ಸಿಟ್ಟಿನಿಂದ ಅದು ಕೌಶನ್ ಕವಿಗಳು ಬರೆದಿರ್ತಾರೆ ಅದೇ ಅದನ್ನು ಪಾತ್ರ ಮಾಡುವ ವ್ಯಕ್ತಿಗೆ ಸಿಟ್ಟು ಶೌರ್ಯ ಗಂಭೀರ ತುಂಬಲಿ ಅಂತ ಕೌಂಶನಂದ್ರೆ ಸಿಟ್ಟಿನಿಂದ ಅಂತ ಹರಿ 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 ಎಲ್ಲಿದ್ದಾನೆ ಆನಿನ ಹರಿ ಒಂದು ಸ್ವಲ್ಪ ಸಿಟ್ಟಿನಿಂದ ಮತ್ತೆ ಸಿಟ್ಟಿನಿಂದ ತಿಂಡಿ ಹರಿ ಹರಿ ಫೋನ್ ಮಾಡ್ತೀನಿ ಹೊಲಿಗೆ ಹಾಕಿ ಹೋಗ್ತಾರ ಮಾತಾಡುವ ಹರಿ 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 ಎಲ್ಲಿ ಅಪ್ಪಾಜಿ ಸರ್ವಾಂತರಿ ಹಾಮಿ ಆದನ ಹರಿ ಲಾಡ್ಜ್ನಲ್ಲಿ ಬಾರಿನಲ್ಲಿ ಹುಡುಗಿಯರ್ನಲ್ಲಿ ಮುದುಕಿಯರ್ನಲ್ಲಿ ಎಲ್ಲೆಲ್ಲಿ ಹೋಗಿದ್ನು ಯಪ್ಪ ಹರಿ ಲಾಡ್ಜಿಗೆ ಹೋಗಿದ್ನಾ ಯಾಕೆ ಒಯ್ಕುಂಟು ಮಳಿಗೆ ಕುಸಿದು ಬಿದ್ದತ್ತೇ ಏಯ್ ಮತ್ತು ಬಾರಿಗಿನೂ ಹೋಗಿದ್ದ ಹ್ಞೂ ಅವ ಮ್ಯಾಲದಂತ ಬೇಷಪ್ಪ ಅಯ್ಯಪ್ಪ ಇಲ್ಲ ಅಂದ್ರೆ ನಿಮ್ಮ ಮನೆ ಮಗದಾಗ ಮನೆ ಮಾಡಿದ್ದ ಅಂದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಅಭಿಷೂಪಾಯಕಿ ನಡೆಯೋ ನೀನು ಒಂದು ಅಂಕಿ ಹೇಳಿ ಏ ಬ್ಯಾಡುಪ್ಪ ಹಲೋ ಲಾಜಿಗೆ ಬಾರಿಗೆ ಹೋಗ್ತಾನೆ ನರಿ ಮತ್ತು ಹುಡುಗಾರರಲ್ಲಿ ಹುದರಲ್ಲಿ ಅದಲ್ಲ ಸೀರೆ ಬಿಟ್ಟು ಹೊರಗಾರ ಬರೀ ಬಾ ಓಯ್ಯಪ್ಪ ನೀನು ಮಾತೈತಲ್ಲ ಅಂಡಾ ಅಂಡ ಪಿಂಡಾಂಡ ಜಲಜಾ ಅಂಡ

ಸರ್ವಾಂತರಿಯಾಮಿಯಾದ ಆ ನನ್ನ ಹರಿ ಹಂಡಾಂಡ ಪಿಂಡಾಂಡ ಜಲಾಜ ಎಂಬಂತೆ ಗುಡಿ ಗುಂಡಾರಗಳೇ ಹೂ ಒಳ್ಳೆಗಳಲ್ಲಿ ಹರಿಯುವ ನೀರಿನಲ್ಲಿ ಎಲ್ಲಲ್ಲಿ ತುಂಬಿಕೊಂಡಿದ್ದಾನೆ ಕಿವಿಗಳು ನಮ್ಮ ಅರಸು ಕುಮಾರ ಹೇಳಿದ ಹಾಗೆ ಆ ಹರಿಯು ಇಲ್ಲಿ ತಾನಿ ನಿಜ ಮಹಾಪ್ರಭು ಸರ್ವಾಂತರ ಯಾಮಿಯಾದ ಆ ಹರಿಯು ಗುಡಿ ಗುಂಡಾರುಗಳಲ್ಲಿ ಗುಡ್ಡ ಗುಹೆಗಳಲ್ಲಿ ಕಲ್ಲು ಕಂಬಗಳಲ್ಲಿ ವಿಹರಿಸುವ ಗಾಳಿಯಲ್ಲಿ ಹರಿಯುವ ನೀರಿನಲ್ಲಿ ಇಳಿದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಆ ಹರಿಯೇ ತುಂಬಿಕೊಂಡಿದ್ದಾನೆ ಪ್ರಭು ಆ ಹರಿಯೇ ತುಂಬಿಕೊಂಡಿದ್ದಾನೆ ಹರಿಯೇ ತುಂಬಿಕೊಂಡಿದ್ದಾನೆ ಈ ಮಾತು ಸತ್ಯವೇ ಸತ್ಯಂ ಶಿವಂ ಸುಂದರಂ ಈ ಮಾತು ನಿಜವೇ ನೂರಕ್ಕೆ ನೂರು ನಿಜ ಮಹಾಪ್ರಭು ये मात खरे ना अल्लाह ले मूल हंडिया तो ना सच्चा निजा खरे आल को ले मुझे ले ना और सुनो मालिक है वो आर चप्पे जी निजंग का होंगे हाँ तो बोलता है कि खरा है क्या जो ये बोल रहा है वो सच्ची है क्या यार तो बात से बात तो दोनों वहाँ जो सालों निजंग का हैं जा रहे हैं हाँ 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 हाँ

ಹಾಗಾದ್ರೆ ಆ ನಿನ್ನ ಹರಿ ಈ ಕಂಬದಲ್ಲಿ ಇದ್ದಾನೆ ಅಪ್ಪಾಜಿ ಈ ಕಂಬದಲ್ಲಿ ಅಲ್ಲಿಯೂ ಇದ್ದಾನೆ ಅಪ್ಪಾಜಿ ಈಗ ಇದ್ ನೋಡಿ ಲೋಹ ಕೆಲಸ ಹತ್ತೋಡ ಸರಿ ಈ ಕಂಬದಲ್ಲಿ ಈ ಕಂಬದಲ್ಲಿ ಇಲ್ಲ ಅಪ್ಪಾಜಿ ಇಲ್ಲ ಅಂತ ಯಾರೇ ಕೆಲಸ ಹುಚ್ಚ ನಾನು ಮಗನ ಹುಚ್ಚ ನಿಮ್ಗೆ ಜಯಂತಿ ಹೇಳಿದ್ದೆ ಆ ಕಂಬ ಈ ಕಂಬ ಹಾಕಿ ನಿನ್ನೂ ಒಂದು ಕಂಬ ಮಾಡಿರ್ತಾನೆ ಈ ಕಂಬದಲ್ಲಿ ಅಂತ ಕೇಳಿದಾಗ ಇದ್ದೇ ಹೇಳಬೇಕು ಇಲ್ಲ ಈ ಕಂಬ ಬರ್ದಕ್ಕೆ ಏನೈತಿ ಬರೆಯೇ ಬಿಟ್ಟು ಏನು ಇಲ್ಲೇ ಇಲ್ಲ ಏನಿಲ್ಲ ನಾವು ಕಳ್ಸಬೇಕು ಈ ಕಂಬದಲ್ಲಿ ಇದ್ದಾನೆ ಅಪ್ಪಾಜಿ ಹಾ ಈ ಕಂಬದಲ್ಲಿ ಇದ್ದಾನೆ ಅಪ್ಪಾಜಿ ಆ ಕಂಬದಲ್ಲಿ ಇದ್ದಾನೆ ಅಪ್ಪಾಜಿ ಈ ಕಂಬದಲ್ಲಿ ಈ ಇದ್ದಾನ ಅಪ್ಪಾಜಿ ಈ ಗಿಡಕ್ಕೆ ಶ್ಬಾರ್ದು ಅಪ್ಪ ಇವಳ ಕಂಬರು ಹಂಗೈದಿಲ್ಲ ತೊಲೆ ಹಂಗೈದಿಲ್ಲ ಗೋಡಂಗ್ ಬಡ ಕೂಟದು ಹಂಗೈದಿಲ್ಲ ಏ ಅಪ್ಪ ನೀ ಕಂಬು ನಾ ಮಂತ್ರಿ ಈ ಕಂಬಿದು ಮಕ್ಕಳ ಏನು ಪ್ಲಾನ್ ಮಾಡ್ರಿ ನೀವು ಈ ಕಂಬದಲ್ಲಿದೆ ಅಂತ ನಾನು ಗಜ ತಗೊಂಡು ಹಿಕ್ಕರಿಸಬೇಕು ನಾ ಸಾಯ್ಬೇಕು ರಂಗಿ ಕರ್ಕೊಂಡೋಗಿ ಪಂಗಿ ಹೂದ್ ರಾಜರೇ ಇವ್ಗೆ ಯಾರು ಗೊತ್ತಾಗಿದೆ ಮಂತ್ರಿಗಳೇ ಪ್ರಭು ಮಹಾರಾಣನ್ನು ಬರಮಾಡಿ ಅಪ್ಪಳಿ ಮಹಾಪ್ರಭು ರಾಜ सत्य श्रृंग निवास भी राज दरबार के बहुपरा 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 ಹರಿ ರಾಮ್ ಜಗನ್ನಾಥ್ ಪ್ರೇಮಾನಂದ್ಗು ಬಿಡಿಯ ವಿಷಯ ಹುಡುಗರೇ ಕ್ಷಮಿಸಬೇಕು ನಾನು ಈ ರೀತಿ ಕೇಳ್ತೀನಿ ಅಂತ ನೋಡಿ ತಮ್ಮ ಯಾವ ಹಾಡನ್ನು ದರ್ಬಾರದಲ್ಲಿ ಹಾಡಬೇಕು ಅಂತ ಬರೆದುಕೊಟ್ಟದಾಗಿದೆನ್ನ ವಾಟ್ಸ್ಆಪಿಗೆ ಕಳಿಸಿ ಅಂತ ಹೇಳಿದ್ದಾನೆ ಕ್ಷಮಿಸಬೇಕು ಏನು ಕಳಿಸ್ಬೇಕು ಅಂದಾಕ್ಷಣ ನನ್ನ ಮೊಬೈಲ್ನಲ್ಲಿ ಡಿಸ್ಪ್ಲೇನೇ ಹೋಗಿಬಿಟ್ಟಿತ್ತು ಎಲ್ಲಿ ಬಿಡಿ ತಾವುಗೆ ಹೇಳಿದ ಹಾಡು ಓಂ ನಮೋ ನಮೋ ನಟ ರಾಜ ನಮೋ ಹರ ಜಟಾಜೂಟ ಧರ ಶಂಭೋ ಓಂ ನಮೋ ನಮೋ ನಟ ರಾಜ ಮಾತಾಜಿ ಈ ಹಾಡು ಪ್ರೇಮ ಬಳಿದುಕೊಂಡಿರಲಿ ನನಗೆ ಲೈಲಾ ಓ ಲೈಲಾ ಇರಲಿ ತಮ್ಮ ಆಜ್ಞೆಯಂತೆ ನಡೆದುಕೊಳ್ಳುತ್ತೇನೆ ಮಾತಾಜಿ ಮಂತ್ರಿಗಳೇ

ಮಹಾರಾಜ ಬೆಡ್ರೂಮಿಗೆ ಬರಲಿಕ್ಕೆ ನನಗೀಗ ಮೂಡಿಲ್ಲೀಗ ಅಯ್ಯೋ ಮೂರು ತಗೊಂಡ್ಬಾರ ಈ ಕರೆ ಕರೆಪಿಸ್ರ ಯಾರು ಮಾತಾಜಿ ಈ ತಾತಮ್ಮ ಚಿರಂಜೀವಿ ಪ್ರಹ್ಲಾದ ಓಹೋ ಚಿರಂಜೀವಿ ಇಷ್ಟೊಂದು ದೊಡ್ಡ ಚಿರಂಜೀವಿಯನ್ನು ನಾನು ಯಾವಾಗ ಹಡೆದೇನು ಅದು ದ್ವಾಪರ ಯುಗದಲ್ಲಿ ದುಶ್ಯಂತ ಶಾಕುಂತಲೆಯು ಹೊಂದಿರು ಕೊಟ್ಟದ್ದನ್ನು ಮರೆತು ಹೋಗಿ ಅದು ತಮ್ಮ ಜ್ಞಾನ